ಎಲ್ಲರಿಗೂ ಜೈ ಭೀಮ್. ಇವತ್ತೇನು ಕಲಬುರಗಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಕಲಬುರಗಿ ಮಹಾನಗರ ಪಾಲಿಕೆ ಕಚೇರಿಗೆ ಇವತ್ತು ದಲಿತ ಸೇನೆ ಒಂದು ಟೀಮ್ ಮುತ್ತಿಗೆ ಹಾಕಬೇಕಂತೇಳಿ ಇವತ್ತು ನಾವೆಲ್ಲ ಬಂದಿದ್ದೀವಿ. ಇವತ್ತೇನು ಕಲಬುರಗಿಯ ಏನು ಚಿಕನ್ ಮಟನ್ ವೇಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿಗಲ್ ಆಗಿ ಸುಮಾರು 4-5 ಜನರು ಅಲ್ಲೊಂದು ವೇಸ್ಟೇಜನ್ನು ಎತ್ತಿದ್ದಾರೆ. ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆಯವರೇ ಒಂದು ಟೆಂಡರನ್ನು ಕರೆದದ್ದ 2023ರಲ್ಲಿ. 2023ರಿಂದ ಇಲ್ಲಿ ತನಕ ಸುಮಾರು 12.5 ಲಕ್ಷ ರೂಪಾಯಿ MSW ಎಂಟರ್ಪ್ರೈಸಸ್ನವರು ಮೊಹಮ್ಮದ್ ಅಶ್ರಫ್ ಅಂತ ಹೇಳಿ ಟೆಂಡರ್ ತೊಗೊಂಡದ. ಇವತ್ತು ಇಲ್ಲಿಗಲ್ ಆಗಿ 4-5 ಗುಂಡಾಗಳು ಮತ್ತು ರೌಡಿಗಳು ಇಲ್ಲಿಗಲ್ ಆಗಿ ಆ ವೇಸ್ಟೇಜ್ ಎತ್ತಿದ್ರೆ. ಇವತ್ತು ಸುಮಾರು ಬಾರಿ ನಾವು ಮಹಾನಗರ ಪಾಲಿಕೆ ಕಮಿಷನರ್ ಅವರಿಗೆ ಕಂಪ್ಲೇಂಟ್ ಕೊಟ್ಟರು ಯಾವುದೂ ಪ್ರಯೋಜನ ಆಗಿಲ್ಲ. ಮತ್ತು ಪೊಲೀಸ್ ಕಮಿಷನರ್ ಅವರಿಗೆ ನಾವು ಸುಮಾರು ಬಾರಿ ಕಂಪ್ಲೇಂಟ್ ಕೊಟ್ಟರು ಕೂಡ ಅವ್ರ ಮೇಲೆ ಯಾವುದು ಆ್ಯಕ್ಷನ್ ಆಗಿಲ್ಲ ಇಲ್ಲಿವರೆಗೆ. ಇವತ್ತೇನು ಟೆಂಡರ್ ಎದಕ್ಕೆ ಕರಿಬೇಕು? ಇವತ್ತು ಟೆಂಡರ್ 13 ಲಕ್ಷ ರೂಪಾಯಿ ಕಟ್ಟಿದ ನಮ್ಮ ಮನುಷ್ಯ. ಆ ಟೆಂಡರ್ ಕಟ್ಟದವ ಕಂಪ್ಲೇಂಟ್ ಕೊಟ್ರ ಒಂದು ಯಾವುದೋ ಒಂದು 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 ಗಾಡಿ ತಾವು ಹಿಡಿತಾ ಇಲ್ಲ. ಇಲ್ಲಿಗಲ್ ಆಗಿ 5-6-8 ಗಾಡಿಗಳೇ ನಡೆದವು. ಏನೋ 5-6-8 ವೆಹಿಕಲ್ಗಳು ಇಲ್ಲಿಗಲ್ ಆಗಿ ಸುಮಾರು ವೇಸ್ಟೇಜನ್ನು ಈ ಗುಲ್ಬರ್ಗದಿಗೆ ಗತ್ತಾರೆ. ಮತ್ತು ಟೆಂಡರ್ ಕರೆದವ್ರಿಗೆ ಯಾವುದೇ ಅಲ್ಲಿ ವೇಸ್ಟೇಜ್ ಸಿಗ್ತಾ ಇಲ್ಲ. ಮತ್ತು ಕರೆದು ತಾವು ಏನು ಚಿಕನ್ ಮಟನ್ ವೇಸ್ಟ್ ಅಂಗಡಿದವ್ರಿಗೆ ಕರೆದಿ ತಾವು ಯಾಕೆ ನೀವು ಕಂಡೀಷನ್ ಮಾಡ್ತಾ ಇಲ್ಲ? ಇವತ್ತೇನು ಟೆಂಡರ್ ಕರೆದವ್ರಿಗೆ ಮಾತ್ರ ವೇಸ್ಟೇಜನ್ನು ಕೊಡಬೇಕು, ಮತ್ತು ಇತರರಿಗೆ ಕೊಡಬಾರ್ದು ಅಂತೇಳಿ ಅವರಿಗೆ ನೀವು ಯಾಕೆ ಕಮಿಷನರ್ ಅವರು ಬೇಜವಾಬ್ದಾರಿ ಥರ ಮಾಡ್ತಾ ಇದ್ದೀರಿ? ಇವತ್ತು ದಲಿತ ಸೇನೆ ಒಂದು ನಿಯೋಗ ಇವತ್ತು ನಾವು ಕಲಬುರಗಿ ಏನು DC ಅವರ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಸಿದ್ದರಾಮಯ್ಯನವರಿಗೆ ನಾವು ಇವತ್ತು ದಲಿತ ಸೇನೆ ಒಂದು ಟೀಮ್ ಇವತ್ತು ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಮಂಜುನಾಥ್ ಭಂಡಾರಿ, ದಲಿತ ಸೇನೆ ಜಿಲ್ಲಾಧ್ಯಕ್ಷರು, Gulbarga.